ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸುತ್ತ ಮುತ್ತಲು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಶ್ವದಲ್ಲೇ 3 ರಾಜಧಾನಿಗಳನ್ನು ಹೊಂದಿರುವ ಏಕೈಕ ದೇಶ ಇದಾಗಿದೆ. ರಗ್ಬಿ, ಫುಟ್ಬಾಲ್ ಮತ್ತು ಕ್ರಿಕೆಟ್ ಈ ಮೂರೂ ಪ್ರಕಾರಗಳಲ್ಲಿ ವಿಶ್ವಕಪ್ಪನ್ನು ಆಯೋಜಿಸಿದ ದೇಶ ಇದು. ಇಲ್ಲಿನ ವಿಶಿಷ್ಟ ಸಂಸ್ಕೃತಿಯಿಂದಾಗಿ ಈ ದೇಶವನ್ನು ರೈನ್ಬೋ ನೇಷನ್ ಅಂತ ಕರೀತಾರೆ. ಇಲ್ಲಿನ ಹಳ್ಳಿಗಳಲ್ಲಿ ಒಂದು ರೈಲು ಚಲಿಸುತ್ತೆ. ಇದನ್ನು ವಿಶ್ವದ ಅತ್ಯಂತ ದುಬಾರಿ ರೈಲು ಅಂತ ಪರಿಗಣಿಸಲಾಗುತ್ತೆ. ಇದರಲ್ಲಿ ಓಡಾಡಬೇಕು ಅಂದರೆ ಲಕ್ಷ ಲಕ್ಷಗಳಲ್ಲಿ ಪೇ ಮಾಡಬೇಕಾಗುತ್ತೆ. ವಿಶ್ವದ ಅತಿ ದೊಡ್ಡ ಪ್ಲಾಟಿನಂ ಕ್ಲಿಯರೆನ್ಸ್ ಈ ದೇಶದಲ್ಲಿದೆ. ವಿಶ್ವದ ಶ್ರೇಷ್ಠ ನಾಯಕರು ಈ ದೇಶದಲ್ಲಿ ಜನಿಸಿದ್ದಾರೆ. ಈ ದೇಶದಲ್ಲಿ ವಿಶಿಷ್ಟವಾದ ಲ್ಯಾಂಡ್ಸ್ಕೇಪ್ ಮತ್ತು ಮ್ಯಾಜಿಕಲ್ ಹವಾಮಾನವನ್ನು ನೋಡ್ಬೋದು. ಚಿನ್ನದ ಸವನ್ನಾಗಳು ಮತ್ತು ಎತ್ತರದ ಪರ್ವತಗಳಿಂದ ಹಿಡಿದು ರೋಮಾಂಚಕ ನಗರಗಳು ಮತ್ತು ಆಳವಾಗಿ ಬೇರೂರಿರುವ ಸಂಸ್ಕೃತಿಗಳವರೆಗೆ ಒಮ್ಮೆ ವರ್ಣಭೇದ ನೀತಿಯಿಂದ ವಿಭಜಿಸಲ್ಪಟ್ಟ ರಾಷ್ಟ್ರ ಬೇರೆ ಇನ್ಯಾವುದಲ್ಲ, ಅದು ದಕ್ಷಿಣ ಆಫ್ರಿಕಾ. ಈ ವಿಡಿಯೋ ಮೂಲಕ ಈ ದೇಶದ ಕುತೂಹಲಕಾರಿ ಸಂಗತಿಗಳು ಮತ್ತು ಅಚ್ಚರಿ ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಸುತ್ತ ಮುತ್ತಲು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಸೌತ್ ಆಫ್ರಿಕಾ ಆಫ್ರಿಕಾ ಖಂಡದ ದಕ್ಷಿಣ ತುದಿಯಲ್ಲಿರುವ ಒಂದು ದೇಶವಾಗಿದೆ. ಈ ದೇಶ ದಕ್ಷಿಣ ಅಟ್ಲಾಂಟಿಕ್ ಮತ್ತು ಹಿಂದೂ ಮಹಾಸಾಗರ ಎರಡರಲ್ಲೂ ಕೂಡ ಕರಾವಳಿಯನ್ನು ಹೊಂದಿದೆ. ಈ ದೇಶದ ಅಧಿಕೃತ ಹೆಸರು ರಿಪಬ್ಲಿಕ್ ಆಫ್ ಸೌತ್ ಆಫ್ರಿಕಾ. ಇದು ಬೋಟ್ಸ್ವಾನಾ, ನಮೀಬಿಯಾ, ಜಿಂಬಾಬ್ವೆ ಮತ್ತು ಮೊಜಾಂಬಿಕ್ ಸೇರಿದಂತೆ 5 ಇತರ ದೇಶಗಳೊಂದಿಗೆ ಭೂಗಡಿಗಳನ್ನು ಹಂಚಿಕೊಳ್ಳುತ್ತೆ. ಈ ದೇಶದ ಅತಿ ದೊಡ್ಡ ನಗರ ಜೋಹಾನ್ಸ್ಬರ್ಗ್. ದಕ್ಷಿಣ ಆಫ್ರಿಕಾ ಆಫ್ರಿಕಾದಲ್ಲೇ ಅತ್ಯಂತ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಒಂದಾಗಿದೆ. ಈ ದೇಶ ಸುಮಾರು 64 ಮಿಲಿಯನ್ ಜನಸಂಖ್ಯೆಯನ್ನು ಹೊಂದಿದ್ದು ವಿಶ್ವದ 24ನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶವಾಗಿದೆ. ವಿಶ್ವದ 24ನೇ ಅತಿ ದೊಡ್ಡ ದೇಶವಾಗಿರುವ ಸೌತ್ ಆಫ್ರಿಕಾ ಆಫ್ರಿಕಾ ಖಂಡದ ಒಟ್ಟು ಜನಸಂಖ್ಯೆಯ ಸುಮಾರು 5%ಕ್ಕಿಂತ ಸ್ವಲ್ಪ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಈ ದೇಶದ ಕರೆನ್ಸಿಯನ್ನು ರಾಂಡ್ ಅಂತ ಕರೀತಾರೆ. ಇಡೀ ಆಫ್ರಿಕಾ ಖಂಡದ GDPಯನ್ನು ನೀವು ಲೆಕ್ಕ ಹಾಕೋದಾದರೆ ಇದು ಒಂದೇ ದೇಶ ಸುಮಾರು 25% GDPಯನ್ನು ಹೊಂದಿದೆ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾ ಕೂಡ ನಮ್ಮ ದೇಶದ ಥರ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದು ಇಲ್ಲಿನ ಜನ ಸ್ವತಃ ಸರ್ಕಾರವನ್ನು ಆಯ್ಕೆ ಮಾಡ್ತಾರೆ. ಈ ದೇಶ ಏಕಪಕ್ಷೀಯ ಸಾಂವಿಧಾನಿಕ ಪ್ರಜಾಪ್ರಭುತ್ವ ಸರ್ಕಾರವನ್ನು ಹೊಂದಿದೆ. ಇದರಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇರ್ತಾರೆ. ದಕ್ಷಿಣ ಆಫ್ರಿಕಾದ ಒಂದು ದೊಡ್ಡ ಸಮಸ್ಯೆ ಅಂತಂದರೆ ಇಲ್ಲಿನ ಜನ ಮಿತಿಗಿಂತ ಹೆಚ್ಚು ಶ್ರೀಮಂತರಾಗಿದ್ದಾರೆ ಅಥವಾ ಮಿತಿಗಿಂತ ಹೆಚ್ಚು ಬಡವರಿದ್ದಾರೆ. ಒಂದು ರೀತಿಯಲ್ಲಿ ನಮ್ಮ ದೇಶದಲ್ಲಿ ಮಧ್ಯಮ ವರ್ಗದ ಕುಟುಂಬಗಳಿರೋ ಹಾಗೆ ಈ ದೇಶದಲ್ಲೂ ಕೂಡ ಮಧ್ಯಮ ವರ್ಗದ ಜನಸಂಖ್ಯೆ ಜಾಸ್ತಿ ಇದೆ. ಇನ್ನೊಂದು ಕಡೆ ಇಲ್ಲಿಯ ಜನಸಂಖ್ಯೆಯ ಸುಮಾರು 25% ಜನ ತುಂಬಾ ಶ್ರೀಮಂತರಿದ್ದಾರೆ. ಸೌತ್ ಆಫ್ರಿಕಾದಲ್ಲಿರೋ ಈ ಶ್ರೀಮಂತರುಗಳು ಆ ದೇಶವನ್ನು ಎಲ್ಲ ರೀತಿಯಲ್ಲಿ ಕಂಟ್ರೋಲ್ ಮಾಡ್ತಾರೆ. ವೀಕ್ಷಕರೇ, ಈ ವಿಡಿಯೋ ಹಿಸ್ಟ್ರಿಗೆ ಸಂಬಂಧಪಟ್ಟಿಲ್ಲವಾದರೂ ಕೂಡ ಒಂದು ದೇಶವನ್ನು ಅರ್ಥೈಸ್ಕೋಬೇಕಾದ್ರೆ ಅದರ ಇತಿಹಾಸದ ತುಣುಕುಗಳನ್ನು ಎಣುಕ್ ನೋಡೋದು ಅತ್ಯಗತ್ಯ ಅನಿಸುತ್ತೆ.
ಸೌತ್ ಆಫ್ರಿಕಾದಲ್ಲಿ ಮಹಾತ್ಮ ಗಾಂಧಿಯವರ ಪಾತ್ರ ಔಪಚಾರಿಕವಾಗಿ ವರ್ಣಭೇದ ನೀತಿಗೆ ಮುಂಚೆಯೇ ಇತ್ತು. ಅವರು ಸೌತ್ ಆಫ್ರಿಕಾದಲ್ಲಿ ಇದ್ದ ಸಮಯದಲ್ಲಿ, ಅಂದರೆ 1893ರಿಂದ 1914ರ ಆ ಒಂದು 21 ವರ್ಷಗಳಲ್ಲಿ ಅವರು ಅಲ್ಲಿ ಜನಾಂಗೀಯ ತಾರತಮ್ಯದ ವಿರುದ್ಧದ ಹೋರಾಟಕ್ಕೆ ಅಡಿಪಾಯ ಹಾಕ್ತಾರೆ. ಅಂದರೆ ಇವರಿಗೆ ಟಿಕೆಟ್ ಇದ್ದರೂ ಕೂಡ ರೈಲಿನಿಂದ ಹೊರಗಡೆ ಹಾಕೋದು, ಮತದಾನದ ಹಕ್ಕುಗಳನ್ನು ಕಿತ್ಕೊಳ್ಳೋದು, ಇವರನ್ನು ಎರಡನೇ ದರ್ಜೆಯ ನಾಗರಿಕರಂತೆ ನಡೆಸ್ಕೊಳ್ಳೋದು, ಇವೆಲ್ಲ ಕಾರಣಗಳಿಂದಾಗಿ ಇವರು ಸತ್ಯಾಗ್ರಹಕ್ಕೆ ಮುನ್ನುಡಿಯನ್ನು ಬರೀತಾರೆ. 1948ರಲ್ಲಿ ವರ್ಣಭೇದ ನೀತಿ ಒಂದು ಕಾನೂನಾಗಿ ಪರಿವರ್ತನೆಯಾಗಿ ಅದು 1994ರವರೆಗೆ ಜಾರಿಯಲ್ಲಿರುತ್ತೆ. ನೆಲ್ಸನ್ ಮಂಡೇಲಾ ಸೇರಿದಂತೆ ಭವಿಷ್ಯದ ನಾಯಕರಿಗೆ ಗಾಂಧಿ ಸ್ಫೂರ್ತಿಯಾಗ್ತಾರೆ. ಅವರ ವರ್ಣಭೇದ ನೀತಿ ವಿರೋಧಿ ಆಂದೋಲನಕ್ಕೆ ಅವರು ಗಾಂಧಿಯವರ ಅಹಿಂಸಾ ಮಾರ್ಗವನ್ನು ಅನುಸರಿಸಿ 1994ರಲ್ಲಿ ವರ್ಣಭೇದ ನೀತಿಯ ಕಾನೂನನ್ನು ಕಿತ್ತಾಕೋದ್ರ ಮೂಲಕ ಸೌತ್ ಆಫ್ರಿಕಾ ದೇಶದ ಮೊದಲ ಪ್ರಜಾಪ್ರಭುತ್ವ ಚುನಾವಣೆಯಲ್ಲಿ ದಕ್ಷಿಣ ಆಫ್ರಿಕಾದ ಮೊದಲ ಕಪ್ಪು ವರ್ಣೀಯ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾ ದೇಶ ಬಹುಜನಾಂಗೀಯ ಮತ್ತು ಬಹುಸಂಸ್ಕೃತಿಯ ದೇಶವಾಗಿದ್ದು, ಇಲ್ಲಿ ಅಸ್ತಿತ್ವದಲ್ಲಿರೋ ಎಲ್ಲ ವಿವಿಧ ಸಂಸ್ಕೃತಿಗಳಿಂದಾಗಿ ದಕ್ಷಿಣ ಆಫ್ರಿಕಾಕ್ಕೆ ರೈನ್ಬೋ ನೇಷನ್ ಅನ್ನೋ ಅಡ್ಡ ಹೆಸರಿದೆ. ಈ ದೇಶದಲ್ಲಿ ಸುಮಾರು 11 ಅಧಿಕೃತ ಭಾಷೆಗಳನ್ನು ಮಾತನಾಡಲಾಗುತ್ತೆ. ಇಲ್ಲಿನ ಜನ ಒಂದಕ್ಕಿಂತ ಹೆಚ್ಚು ಭಾಷೆಗಳನ್ನು ಮಾತಾಡ್ತಾರೆ. ಇಸಿಜುಲು ಮತ್ತು ಇಸಿಗೋಸ ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚಿನ ಜನ ಮಾತನಾಡೋ ಭಾಷೆಗಳಾಗಿದ್ದಾವೆ. ಈ ಬುಡಕಟ್ಟು ಭಾಷೆಗಳ ಜೊತೆಗೆ ಇಂಗ್ಲೀಷನ್ನು ಕೂಡ ಮುಖ್ಯ ಭಾಷೆ ಅಂತ ಇಲ್ಲಿ ಪರಿಗಣಿಸಲಾಗುತ್ತೆ. ದಕ್ಷಿಣ ಆಫ್ರಿಕಾದಷ್ಟು ಅಧಿಕೃತ ಭಾಷೆಗಳನ್ನು ಹೊಂದಿರುವ ದೇಶ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಈ ತೀವ್ರತರವಾದ ಭಾಷಾ ವೈವಿಧ್ಯತೆ ಅನ್ನೋದು ಈ ದೇಶದ ಸಂಸ್ಕೃತಿ, ರಾಜಕೀಯ ಮತ್ತು ಸಾಮ್ರಾಜ್ಯದ ಸಂಕೀರ್ಣ ಇತಿಹಾಸಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ವೀಕ್ಷಕರ, ಈ ದೇಶ ಒಂದಲ್ಲ ಎರಡಲ್ಲ ಮೂರು ರಾಜಧಾನಿಗಳನ್ನು ಹೊಂದಿದೆ. ಕೇಪ್ ಟೌನ್, ಪ್ರಿಟೋರಿಯಾ ಮತ್ತು ಬ್ಲೂಮ್ ಫಾಂಟೇನ್ಗಳನ್ನು ದಕ್ಷಿಣ ಆಫ್ರಿಕಾದ ರಾಜಧಾನಿ ನಗರಗಳೆಂದು ಪರಿಗಣಿಸಲಾಗಿದೆ. ಪ್ರಿಟೋರಿಯಾ ನಗರ ದಕ್ಷಿಣ ಆಫ್ರಿಕಾದ ಆಡಳಿತ ಮತ್ತು ಕಾರ್ಯಕಾರಿ ರಾಜಧಾನಿಯಾಗಿದೆ. ಇದು ಯೂನಿಯನ್ ಕಟ್ಟಡಗಳು ಮತ್ತು ಸಾರ್ವಜನಿಕ ಸೇವೆಗಳಿಗೆ ನೆಲೆಯಾಗಿದೆ. ದಕ್ಷಿಣ ಆಫ್ರಿಕಾದ ಶಾಸಕಾಂಗ ರಾಜಧಾನಿ ಕೇಪ್ ಟೌನ್ ಆಗಿದೆ. ಇದು ಈ ದೇಶದ ಸಂಸತ್ತಿನ ಸ್ಥಳವಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತೆ. ಬ್ಲೂಮ್ ಫಾಂಟೇನ್ ನಗರ ನ್ಯಾಯಾಂಗ ರಾಜಧಾನಿಯಾಗಿದೆ. ಈ ದೇಶದ ಸುಪ್ರೀಂ ಕೋರ್ಟ್ ಈ ನಗರದಲ್ಲಿದೆ. ವೀಕ್ಷಕರ, ದಕ್ಷಿಣ ಆಫ್ರಿಕಾ ಈ ಪ್ಲಾನೆಟ್ನಲ್ಲೇ ಅತ್ಯಂತ ಆಳವಾದ ಮತ್ತು ಶ್ರೀಮಂತ ಚಿನ್ನದ ಗಣಿಗಳಲ್ಲಿ ಒಂದಾದ ಎಂಪಿಂಗ್ ಚಿನ್ನದ ಗಣಿಗೆ ನೆಲೆಯಾಗಿದೆ. ಈ ಚಿನ್ನದ ಗಣಿ ಸುಮಾರು 4 ಕಿಲೋಮೀಟರ್ ಆಳವನ್ನು ಹೊಂದಿದೆ. ಅವುಗಳಲ್ಲಿ ವಜ್ರದ ಗಣಿಗಳು ಸೇರಿವೆ. ವಿಶ್ವದಲ್ಲಿ ಉತ್ಪಾದನೆಯಾಗುವ ಚಿನ್ನದ 1/5 ಭಾಗ ದಕ್ಷಿಣ ಆಫ್ರಿಕಾದ ಗಣಿಗಳಿಂದ ಬರುತ್ತೆ. ಇಲ್ಲಿಯ ಕಿಂಬರ್ಲಿ ಪ್ರದೇಶವಂತೂ ವಜ್ರದ ಗಣಿಗಳಿಗೆ ವಿಶ್ವದಲ್ಲೇ ನಂಬರ್ 1 ಆಗಿದೆ. ವೀಕ್ಷಕರ, ಲೆಸೆತೋ ಎನ್ನುವ ಒಂದು ಲ್ಯಾಂಡ್ಫಾಲ್ ಕಂಟ್ರಿ ಇದೆ. ಹೆಚ್ಚಿನ ಜನರು ಈ ದೇಶವನ್ನು ದಕ್ಷಿಣ ಆಫ್ರಿಕಾದ ಭಾಗ ಅಂತ ಭಾವಿಸ್ತಾರೆ. ಈ ನಕ್ಷೆಯನ್ನು ನೋಡಿ, ನಿಮಗೆ ತುಂಬ ವಿಚಿತ್ರವಾಗಿ ಕಾಣಿಸುತ್ತೆ. ಈ ದೇಶ ಸಂಪೂರ್ಣವಾಗಿ ಭೂಕುಸಿತವಾಗಿದೆ. ದಕ್ಷಿಣ ಆಫ್ರಿಕಾ ಈ ಲೆಸೆತೋ ದೇಶದಿಂದ ಸಂಪೂರ್ಣವಾಗಿ ಸುತ್ತುವರೆದಿದೆ. ಲೆಸೆತೋ ಬಗ್ಗೆ ಒಂದು ಆಸಕ್ತಿದಾಯಕ ಸಂಗತಿ ಅಂತಂದರೆ, ಇದು ವಿಶ್ವದ 3 ಎನ್ಕ್ಲೇವ್ ದೇಶಗಳಲ್ಲಿ ಒಂದಾಗಿದೆ. ಈ ಎನ್ಕ್ಲೇವ್ ದೇಶಗಳಲ್ಲಿ ಒಂದನ್ನು ದಕ್ಷಿಣ ಆಫ್ರಿಕಾ ಹೊಂದಿದ್ರೆ ಇನ್ನು 2 ದೇಶಗಳು ಇಟಲಿಯಲ್ಲಿದ್ದಾವೆ. ವೀಕ್ಷಕರ, ಇಲ್ಲಿಯ ಆಡಮ್ಸ್ ಕ್ಯಾಲೆಂಡರ್ ಎನ್ನುವುದು 2005ರಲ್ಲಿ ಈ ದೇಶದ ಅಪಮಾಲಂಗದಲ್ಲಿ ಕಂಡುಬಂದ ವೃತ್ತಾಕಾರದ ಕಲ್ಲಿನ ರಚನೆಯಾಗಿದೆ.
7,50,000 ವರ್ಷಗಳ ಹಿಂದಿನದು ಎಂದು ಹೇಳಲಾಗುವ ಈ ಒಂದು ಕಲ್ಲು ಸೂರ್ಯೋದಯ ಮತ್ತು ಸೂರ್ಯಾಸ್ತಮಗಳ ಜೊತೆಗೆ ಅಲೈನ್ ಆಗಿರೋದ್ರಿಂದ ಪ್ರಾಚೀನ ಜನರು ಇದನ್ನು ಋತುಗಳು ಮತ್ತು ಸಮಯ, ಕೃಷಿ ಚಕ್ರಗಳನ್ನು ಪತ್ತೆ ಹಚ್ಚೋದಕ್ಕೆ ಬಳಸ್ತಾ ಇದ್ರು ಅಂತ ಹೇಳಲಾಗುತ್ತೆ. ಇದನ್ನು ಸಾಮಾನ್ಯವಾಗಿ ಪ್ರಾಚೀನ ಸ್ಥಳೀಯ ಆಫ್ರಿಕನ್ ಸಮುದಾಯಗಳಿಗೆ ಸಂಬಂಧಿಸಿದೆ ಅಂತ ನಂಬಲಾಗಿದೆ. ಆಶ್ಚರ್ಯವೆಂಬಂತೆ ಆಡಮ್ಸ್ ಕ್ಯಾಲೆಂಡರ್ ಇರೋ ಸ್ಥಳ ಕೂಡ ಗ್ರೇಟ್ ಪಿರಮಿಡ್ ಮತ್ತು ಗ್ರೇಟ್ ಜಿಂಬಾಬ್ವೆ ಅವಶೇಷಗಳಂತೆಯೇ ಅದೇ ರೇಖಾಂಶದ ಅಕ್ಷದಲ್ಲಿದೆ. ವೀಕ್ಷಕರೇ, ಇಂದು ಇರಾನ್ ಸೇರಿದಂತೆ ಹಲವಾರು ದೇಶಗಳು ಪರಮಾಣು ಶಕ್ತಿಯಾಗೋದಕ್ಕೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯ್ತಾ ಇದ್ದಾವೆ. ದಕ್ಷಿಣ ಆಫ್ರಿಕಾ 1980ರಲ್ಲಿಯೇ 6 ಅಣುಯುದ್ಧಾಸ್ತ್ರಗಳನ್ನು ಅಭಿವೃದ್ಧಿ ಮಾಡಿತ್ತು ಅಂದರೆ ಆಶ್ಚರ್ಯ ಅನಿಸುತ್ತೆ. ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಿರ್ಮಿಸಿ ನಂತರ 1989ರಲ್ಲಿ ತನ್ನ ಪರಮಾಣು ಕಾರ್ಯಕ್ರಮವನ್ನು ತ್ಯಜಿಸಿದ ವಿಶ್ವದ ಏಕೈಕ ದೇಶ ದಕ್ಷಿಣ ಆಫ್ರಿಕಾ. ಇದೊಂದು ಅದ್ಭುತವಾದ ವಿಚಾರವಾಗಿದೆ. ಈ ದೇಶ ಹೇಗೆ ಅಂತ ಅರ್ಥೈಸ್ಕೊಳ್ಳೋದಕ್ಕೆ ಇದೊಂದು ದೊಡ್ಡ ಉದಾಹರಣೆಯಾಗಿದೆ. ದಕ್ಷಿಣ ಆಫ್ರಿಕಾ ವಿಶ್ವದ ಅತಿ ಎತ್ತರದ ವಾಣಿಜ್ಯ ಬಂಗಿ ಜಂಪನ್ನು ಹೊಂದಿದೆ. ಇಲ್ಲಿನ ಬ್ಲೂ ಕ್ರಾನ್ ಸೇತುವೆ ವಿಶ್ವದ ಅತಿ ಎತ್ತರದ ವಾಣಿಜ್ಯ ಸೇತುವೆ ಬಂಗಿ ಜಂಪ್ ಆಗಿದೆ. ಇದು 216 ಮೀಟರ್ ಅಥವಾ 700 ಅಡಿಗಳಷ್ಟು ಇಳಿಯುವಿಕೆ ಆಗಿದೆ. ವಾರದ ಎಲ್ಲ ದಿನಗಳಲ್ಲಿ ಇದು ತೆರೆದಿರುತ್ತೆ. ಈ ಡೇರ್ ಡೆವಿಲ್ ಜಂಪ್ನಲ್ಲಿ ಭಾಗವಹಿಸೋದಕ್ಕೆ ಪ್ರಪಂಚದಾದ್ಯಂತ ಜನ ಇಲ್ಲಿಗೆ ಬರ್ತಾರೆ, ವಾಹನವನ್ನು ಚಲಾಯಿಸ್ತಾರೆ. ಆದರೆ ಇಲ್ಲಿ ಧುಮುಕಲು ಸಾಕಷ್ಟು ಧೈರ್ಯಶಾಲಿಗಳಿದ್ದಾರೆ ಅಂದರೆ ಆಶ್ಚರ್ಯ ಅನಿಸುತ್ತೆ. ಇಲ್ಲಿನ ಯೂತ್ಸ್ ಬಹಳ ಹಿಂದೆ ತಮ್ಮ ಪುರುಷತ್ವವನ್ನು ಸಾಬೀತು ಮಾಡೋದಕ್ಕೆ ಒಂದು ಆಚರಣೆಯನ್ನಾಗಿ ಇಲ್ಲಿ ಪ್ರಾರಂಭ ಮಾಡಿದರು. ಪ್ರಪಂಚದಾದ್ಯಂತ ಈ ಬಂಗಿ ಜಂಪ್ ಇತ್ತೀಚೆಗೆ ರೋಮಾಂಚನಕಾರಿಯಾದ ಸಾಹಸವಾಗಿದೆ. ಆಶ್ಚರ್ಯವೆಂಬಂತೆ ಬ್ಲೂ ಕ್ರಾನ್ ಸೇತುವೆಯಿಂದ ಬಿದ್ದು ಇದುವರೆಗೆ ಯಾರೂ ಸತ್ತಿಲ್ಲ. ವೀಕ್ಷಕರ, ಸ್ಪ್ರಿಂಗ್ಬಾಕ್ ಎನ್ನುವುದು ದಕ್ಷಿಣ ಆಫ್ರಿಕಾದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಇದು ಒಂದು ಸಣ್ಣ ಬಿಳಿ ಮತ್ತು ಕಂದು ಬಣ್ಣದ ಗೆಜಲಾಗಿದ್ದು ಕೇವಲ 75 ಸೆಂಟಿಮೀಟರ್ ಎತ್ತರದಲ್ಲಿರುತ್ತೆ. ಈ ಪ್ರಾಣಿ ಮೂಲತಃ ಇಲ್ಲಿ ಆಳುವ ಬಿಳಿ ಅಲ್ಪಸಂಖ್ಯಾತರಲ್ಲಿ ಜನಪ್ರಿಯವಾಗಿದೆ. ಇದು ಅನೇಕ ದಕ್ಷಿಣ ಆಫ್ರಿಕಾ ಕ್ರೀಡಾ ತಂಡಗಳ ಮ್ಯಾಸ್ಕೆಟ್ ಕೂಡ ಆಗಿದೆ. ದಕ್ಷಿಣ ಆಫ್ರಿಕಾದ ರಗ್ಬಿ ತಂಡದ ಅಧಿಕೃತ ಮ್ಯಾಸ್ಕೆಟ್ ಈ ಪ್ರಾಣಿಯೇ ಆಗಿದೆ. ಜಿಗಿತದ ಸ್ವಭಾವಕ್ಕೆ ಹೆಸರುವಾಸಿಯಾಗಿರುವ ಈ ಪ್ರಾಣಿ ಒಂದು ರೀತಿಯಾದ ಚಿಕಣಿ ಕಾಂಗರುವನ್ನು ಹೋಲುತ್ತೆ. ಎತ್ತರಕ್ಕೆ ಹಾರುವ ವಿಶೇಷ ಗುಣ ಹೊಂದಿರೋದ್ರಿಂದ ಈ ಪ್ರಾಣಿಗೆ ಫ್ರಾಂಕಿಂಗ್ ಅಂತಲೂ ಕರೀತಾರೆ. ವೀಕ್ಷಕರ, ಪ್ರಪಂಚದಲ್ಲಿ ಈ ದೇಶದಲ್ಲಿ ಮಾತ್ರ ನೋಡಬಹುದಾದ ಒಂದು ಮೀನಿದೆ. ಅದಕ್ಕೆ ಸಾರ್ಡಿನ್ ರನ್ ಅಂತ ಕರೀತಾರೆ. ಈ ಮೀನು ನಿಜವಾಗಿಯೂ ಸ್ಯಾಟಲೈಟ್ನಿಂದ ಕಾಣುವಷ್ಟು ದೊಡ್ಡ ಮೀನಾಗಿದೆ. ಈ ಮೀನಿನ ವಲಸೆ ಸಾಮಾನ್ಯವಾಗಿ ಮೇ ಮತ್ತು ಜುಲೈ ತಿಂಗಳ ನಡುವೆ ದಕ್ಷಿಣ ಆಫ್ರಿಕಾದ ಪೂರ್ವ ಕರಾವಳಿಯಲ್ಲಿ ನಡೆಯುತ್ತೆ. ಇಲ್ಲಿ ಬಿಲಿಯನ್ಗಟ್ಟಲೆ ಸಾರ್ಡಿನ್ ಮೀನುಗಳು ಅತ್ಯಂತ ದೊಡ್ಡ ಗುಂಪುಗಳಾಗಿ ಸಾಕ್ತವೆ. ಅದು ಯಾವ ಮಟ್ಟಕ್ಕಿರುತ್ತೆ ಅಂದರೆ ಸಮುದ್ರದ ನೀರಿನ ಬಣ್ಣವೇ ಬದಲಾಗುವಷ್ಟು ದಟ್ಟವಾಗಿರುತ್ತೆ. ಇದನ್ನು ನೀವು ಸ್ಯಾಟಲೈಟ್ ಇಮೇಜಸ್ಸಲ್ಲಿ ಕೂಡ ನೋಡ್ಬೋದು. ಇದನ್ನು ಪ್ರಕೃತಿಯ ಒಂದು ಮಹಾ ದೃಶ್ಯ ಅಂತ ಕರೀತಾರೆ. ಇಲ್ಲಿ ಡಾಲ್ಫಿನ್ಗಳು, ಶಾರ್ಕ್ಗಳು, ತಿಮಿಂಗಲಗಳು, ಸಮುದ್ರದ ಪಕ್ಷಿಗಳು ಒಂದೇ ವೇಳೆ ಬೇಟೆ ನಡೆಸುತ್ತವೆ. ಇದನ್ನು the greatest shoal on earth ಅಂತ ಕರೆಯಲಾಗುತ್ತೆ. ಈ ಅದ್ಭುತವನ್ನು ನೀವು ದಕ್ಷಿಣ ಆಫ್ರಿಕಾದಲ್ಲಿ ಮಾತ್ರ ಕಾಣ್ಬೋದು. ವೀಕ್ಷಕರೇ, ಇಲ್ಲಿನ ಜನರ ಚಿಂತನೆ ಅಡ್ವಾನ್ಸ್ ಆಗಿದೆ ಅಂತ ಹೇಳ್ಬೋದು. ಸ್ಯಾಮ್ಲಂಗಿಕ್ ಮ್ಯಾರೇಜ್ ಅಂದರೆ ಸಲಿಂಗ ವಿವಾಹಕ್ಕೆ ಒಪ್ಪಿಗೆ ನೀಡಿದ ಮೊದಲ ಆಫ್ರಿಕನ್ ದೇಶ ದಕ್ಷಿಣ ಆಫ್ರಿಕಾ ಆಗಿದೆ. ಇದನ್ನು 2006ರಲ್ಲಿ ಇವರು ಅಂಗೀಕರಿಸ್ತಾರೆ. ಸಲಿಂಗ ಮದುವೆಯನ್ನು ಅಂಗೀಕರಿಸಿದ ವಿಶ್ವದ 5ನೇ ದೇಶ ಇದಾಗಿತ್ತು.
ಆಫ್ರಿಕಾ ಖಂಡದಲ್ಲಿ ಕೇವಲ ಸೌತ್ ಆಫ್ರಿಕಾ ಮಾತ್ರ ಇದುವರೆಗೆ ಅಂಗೀಕರಿಸಲ್ಪಟ್ಟಿದೆ. ದಕ್ಷಿಣ ಆಫ್ರಿಕಾ ಬಹುಶಃ ನಮ್ಮ ಜಗತ್ತಿನ ಅತ್ಯಂತ ದೊಡ್ಡ ಸಲಿಂಗಕಾಮಿ ದೇಶವಾಗಿದೆ. ಅದಕ್ಕಾಗಿಯೇ ಇವರು 2006ರಲ್ಲಿ ಸಿವಿಲ್ ಯೂನಿಯನ್ ಕೋಡನ್ನು ಪಾಸ್ ಮಾಡ್ತಾರೆ. ದಕ್ಷಿಣ ಆಫ್ರಿಕಾದ ಜನ ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನು ಬೆಂಬಲಿಸ್ತಾರೆ ಅನ್ನೋದನ್ನು ಇದು ಎತ್ತಿ ತೋರಿಸುತ್ತೆ. ವೀಕ್ಷಕರೇ, ಇಂಗ್ಲೆಂಡ್ ದೇಶವನ್ನು ಹೊರತುಪಡಿಸಿ 3 ವಿಭಿನ್ನ ಕ್ರೀಡೆಗಳಾದ ಸಾಕರ್, ರಗ್ಬಿ ಮತ್ತು ಕ್ರಿಕೆಟ್ನಲ್ಲಿ ವಿಶ್ವಕಪ್ಪನ್ನು ಆಯೋಜಿಸಿದ ವಿಶ್ವದ ಏಕೈಕ ದೇಶ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ 2003ರಲ್ಲಿ ಕ್ರಿಕೆಟ್ ವಿಶ್ವಕಪ್ಪನ್ನು ಆಯೋಜನೆ ಮಾಡಿತ್ತು. 2010ರಲ್ಲಿ ಫಿಫಾ ವಿಶ್ವಕಪ್ ವರ್ಲ್ಡ್ ಕಪ್ಪನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿತ್ತು. 1995ರಲ್ಲಿ ರಗ್ಬಿ ವಿಶ್ವಕಪ್ಪನ್ನು ಆಯೋಜಿಸಿದ ಮೊದಲ ದೇಶ ದಕ್ಷಿಣ ಆಫ್ರಿಕಾ ಆಗಿತ್ತು. ಅಂದಾಗೆ ರಗ್ಬಿ ವಿಶ್ವಕಪ್ನಲ್ಲಿ ಇಂಗ್ಲೆಂಡನ್ನು ಸೋಲಿಸೋದ್ರ ಮೂಲಕ 2019ರಲ್ಲಿ ಇವರು ಚಾಂಪಿಯನ್ ಕೂಡ ಆಗಿದ್ದರು. ವಿಶ್ವದಲ್ಲೇ ಅತ್ಯಂತ ಸುಂದರವಾದ ರೈಲು ದಕ್ಷಿಣ ಆಫ್ರಿಕಾದಲ್ಲಿ ಚಲಿಸುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಅನಿಸುತ್ತೆ. ಈ ರೈಲನ್ನು ರೋವೋಸ್ ರೈಲ್ ಅಂತ ಕರೀತಾರೆ. ವೀಕ್ಷಕರೇ, ಈ ರೈಲನ್ನು ಖಾಸಗಿ ಕಂಪನಿ ನಡೆಸುತ್ತೆ. ಇದು ನಮೀಬಿಯಾ ಮತ್ತು ಟಾಂಜಾನಿಯಾ ದೇಶಗಳಿಗೂ ಕೂಡ ಹೋಗುತ್ತೆ. ಈ ರೈಲಿನ ಸೌಂದರ್ಯವನ್ನು ನೋಡಿ ಯಾರಾದರೂ ಕನಸಿನ ಲೋಕಕ್ಕೆ ಹೋಗ್ಬೋದು. ಇದು ಬರೀ ರೈಲಲ್ಲ, ಇದು 7 ಸ್ಟಾರ್ ಹೋಟೆಲ್ ಆಗಿದೆ. ದಕ್ಷಿಣ ಆಫ್ರಿಕಾದ ಹೆಮ್ಮೆ ಎಂದು ಕರೆಯಲ್ಪಡುವ ಪ್ರಸಿದ್ಧ ರೇವೋಸ್ ರೈಲಿನಲ್ಲಿ ಪ್ರಯಾಣ ಮಾಡೋದು ವಿಶ್ವದ ಅತ್ಯಂತ ಸುಂದರವಾದ ಪ್ರಯಾಣಗಳಲ್ಲಿ ಒಂದಾಗಿದೆ. ಈ ರೈಲು ಕೇಪ್ ಟೌನಿಂದ ಡರ್ರೆಸ್ ಸಲಾಮ್ಗೆ ಹೋಗುತ್ತೆ. ಈ ರೋವೋಸ್ ರೈಲಿನ ಒಂದು ಪ್ರಯಾಣಕ್ಕೆ ಭಾರತೀಯ ರೂಪಾಯಿಗಳಲ್ಲಿ 2.5 ಲಕ್ಷದಿಂದ 5 ಲಕ್ಷದವರೆಗೂ ಆಗುತ್ತೆ. ವೀಕ್ಷಕರ, ಜಾಕಸ್ ಪೆಂಗ್ವಿನನ್ನು ಆಫ್ರಿಕನ್ ಪೆಂಗ್ವಿನ್ ಅಂತ ಕರೀತಾರೆ. ಇದು ದಕ್ಷಿಣ ಆಫ್ರಿಕಾದ ಅತ್ಯಂತ ಪ್ರಸಿದ್ಧ ಸಮುದ್ರ ಪಕ್ಷಿಗಳಲ್ಲಿ ಒಂದಾಗಿದೆ. ದಕ್ಷಿಣ ಆಫ್ರಿಕಾದ ಬಗ್ಗೆ ಒಂದು ವಿಷಯವೇನೆಂದರೆ, ಈ ಪೆಂಗ್ವಿನ್ಗಳು ಮಾತ್ರ ಸಮಯ ಕಳೆಯಬಹುದಾದ ಕೆಲವೊಂದು ಕಡಲ ತೀರಗಳು ಈ ದಕ್ಷಿಣ ಆಫ್ರಿಕಾದಲ್ಲಿದ್ದಾವೆ. ಇದು ತುಂಬ ವಿಚಿತ್ರ ಅಂತ ಅನಿಸುತ್ತೆ. ಆದರೆ ಸಾಮಾನ್ಯವಾಗಿ ಪೆಂಗ್ವಿನ್ಗಳನ್ನು ನೀವು ಈ ಅಂಟಾರ್ಟಿಕಾ ಮತ್ತು ಶೀತ ಪ್ರದೇಶಗಳಲ್ಲಿ ಮಾತ್ರ ನೋಡ್ತೀರಾ. ಆದರೆ ಈ ಆಫ್ರಿಕನ್ ಪೆಂಗ್ವಿನ್ಗಳು ಸಾಮಾನ್ಯವಾಗಿ ದಕ್ಷಿಣ ಆಫ್ರಿಕಾದ ಪಶ್ಚಿಮ ಕರಾವಳಿಯಲ್ಲಿ ಮಾತ್ರ ಕಂಡುಬರುತ್ತೆ. ಒಂದು ರೀತಿಯಾದ ವೈಶಿಷ್ಟ್ಯತೆಯಿಂದ ಕೂಡಿದ ಈ ಪೆಂಗ್ವಿನ್ಗಳು ಕೇವಲ ದಕ್ಷಿಣ ಆಫ್ರಿಕಾದಲ್ಲಿ ಮಾತ್ರ ಕಂಡುಬರ್ತವೆ. ವೀಕ್ಷಕರ, ವಿಶ್ವದ ಮೊದಲ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಇದೇ ದಕ್ಷಿಣ ಆಫ್ರಿಕಾದಲ್ಲೇ ಆಗಿದ್ದು. 1967ರ ಡಿಸೆಂಬರ್ 3ರಂದು ಲೂಯಿಸ್ ವಾಶ್ಕನ್ಸ್ಕಿ ಹೃದಯ ಕಸಿ ಮಾಡಿದ ಮೊದಲ ಮಾನವರಾಗ್ತಾರೆ. ಕಾರ್ ಆಕ್ಸಿಡೆಂಟಲ್ಲಿ ಸಾವನ್ನಪ್ಪಿದ 25 ವರ್ಷದ ಮಹಿಳೆಯ ಹೃದಯವನ್ನು ಇವರಿಗೆ ಕಸಿ ಮಾಡಲಾಗುತ್ತೆ. ಕೇಪ್ ಟೌನ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಎರಡೂ ಕಡೆ ಅಧ್ಯಯನ ಮಾಡಿದ ಕ್ರಿಶ್ಚಿಯನ್ ಬರ್ನಾರ್ಡ್ ಈ ಸರ್ಜರಿಯನ್ನು ಮಾಡ್ತಾರೆ. ಈ ಕಥೆಯನ್ನು 2007ರಲ್ಲಿ ಬಿಡುಗಡೆಯಾದ ಟು ಬಿ ಫಸ್ಟ್ ಚಿತ್ರದಲ್ಲಿ ಹೇಳಲಾಗಿದೆ. ಅಂದಾಗೆ ಹೃದಯವನ್ನು ಕಸಿ ಮಾಡಿದ ವಿಶ್ವದ ಮೊದಲ ರಾಷ್ಟ್ರ ದಕ್ಷಿಣ ಆಫ್ರಿಕಾ. ವೀಕ್ಷಕರೇ, ಕಾಕತಾಳೀಯವನ್ನಾಗೆ ಒಂದೇ ಬೀದಿನಲ್ಲಿ ಮನೆಗಳನ್ನು ಹೊಂದಿರೋ ಇಬ್ಬರು ಈ ದೇಶದಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಪಡೆದ ವಿಶ್ವದ ಏಕೈಕ ದೇಶ ದಕ್ಷಿಣ ಆಫ್ರಿಕಾ. ಜೊಹಾನ್ಸ್ಬರ್ಗ್ ನಗರದಲ್ಲಿರೋ ಸವೇಟದಲ್ಲಿ ವಿಲ್ಲಕಾಜಿ ಅಂತ ಒಂದು ಬೀದಿ ಇದೆ. ಈ ಬೀದಿಯಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದ ನೆಲ್ಸನ್ ಮಂಡೇಲಾ ಮತ್ತು ಆರ್ಚ್ ಬಿಷಪ್ ಡೆಸ್ಮಂಡ್ ಟುಟು ವಾಸ ಮಾಡ್ತಾಯಿದ್ರು. ವೀಕ್ಷಕರೇ, ನೆಲ್ಸನ್ ಮಂಡೇಲಾ ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ ಹೇಳಿ? ಆ ಹೆಸರು ಕೇಳಿದ್ರೇ ಮೈ ಪುಳಕಗೊಳ್ಳುತ್ತೆ. ಇವರಿಗೆ ದಕ್ಷಿಣ ಆಫ್ರಿಕಾದಲ್ಲಿ 3 ವಿಭಿನ್ನ ಹೆಸರುಗಳಿದ್ವು. ಲೀಗಲಿ ಅವರ ಪೂರ್ಣ ಹೆಸರೇನು ಅಂದರೆ ನೆಲ್ಸನ್ ಹೋಲಿಸಾಜ ಮಂಡೇಲಾ.
ಆದಾಗ್ಯೂ ಜನರು ಅವರಿಗೆ 3 ಅಡ್ಡ ಹೆಸರುಗಳಿಂದ ಕರೀತಾ ಇದ್ರು. ಅವುಗಳು ಯಾವುವಂದರೆ, ಮೊದಲನೇ ಹೆಸರು ಮಡಿಬಾ. ಮಡಿಬಾ ಎನ್ನುವುದು ಅವರ ಹೊಸ ಕುಲದ ಹೆಸರಿನಿಂದ ಪಡೆದ ಗೌರವ ಆಗಿತ್ತು. ಎರಡನೇ ಹೆಸರು ಟಾಟಾ ಎನ್ನುವುದು ಅವರ ಬೆಂಬಲಿಗರ ಬಳುವಳಿಯಾಗಿತ್ತು. ದಲಿಬುಂಗ ಎನ್ನುವ ಅಡ್ಡ ಹೆಸರು ಮಹಾನ್ ಮಹತ್ವಾಕಾಂಕ್ಷೆಗಳನ್ನು ಹೊಂದಿರುವ ವ್ಯಕ್ತಿಯನ್ನು ಪ್ರತಿನಿಧಿಸುತ್ತೆ. ನೆಲ್ಸನ್ ಮಂಡೇಲಾ ಅವರ ಒಳಗೆ ಈ ಎಲ್ಲ ವ್ಯಕ್ತಿತ್ವಗಳಿದ್ದು ಬಿಡಿ. ಅಂದಾಗೆ 2003ರಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಪಡೆದ ಇವರು 2013ರಲ್ಲಿ ಉಸಿರಾಟದ ಸೋಂಕಿನಿಂದ ನಿಧನರಾಗ್ತಾರೆ. ಟೇಬಲ್ ಮೌಂಟೇನ್ ಎಂದು ಕರೆಯಲ್ಪಡುವ ಒಂದು ಪರ್ವತ ದಕ್ಷಿಣ ಆಫ್ರಿಕಾದ ಪ್ರವಾಸಿಗರಿಗೆ ಪ್ರಸಿದ್ಧ ತಾಣವಾಗಿದೆ. ಯಾಕೆ ಅಂದರೆ ಇದು ಕೇಪ್ ಟೌನ್ ನಗರಕ್ಕೆ ಹತ್ತಿರದಲ್ಲಿದೆ ಮತ್ತು ಇದು ಅದೇ ಹೆಸರಿನ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ. 240 ಮಿಲಿಯನ್ ವರ್ಷಗಳಷ್ಟು ಹಳೆಯದಾದ ಈ ಏಕಶಿಲೆ ವಿಶ್ವದ ಅತ್ಯಂತ ಹಳೆಯ ಪರ್ವತಗಳಲ್ಲಿ ಒಂದಾಗಿದೆ. ಭೂಮಿಯ ಮೇಲೆ ಬೇರೆಲ್ಲಿಯೂ ಕಂಡುಬರದ 2000ಕ್ಕೂ ಹೆಚ್ಚು ರೀತಿಯ ಸಸ್ಯಗಳಿಗೆ ಇದು ನೆಲೆಯಾಗಿದೆ. ಪ್ರಪಂಚದಾದ್ಯಂತ ಇಲ್ಲಿರುವ ಸಸ್ಯಗಳಿಂದ ಔಷಧಿಗಳನ್ನು ತಯಾರಿಸುವ ಕೆಲಸ ನಡೀತಾ ಇದೆ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾ ವಿಶ್ವದ ಅತಿ ದೊಡ್ಡ ಬೈಸಿಕಲ್ ರೇಸ್ನ ಆಯೋಜಿಸುತ್ತೆ. ಸೌತ್ ಆಫ್ರಿಕಾದಲ್ಲಿ ಕೇಪ್ ಟೌನ್ ಇದಕ್ಕೆ ಫೇಮಸ್ ಆಗಿದೆ. ಈ ಸೈಕಲ್ ಟ್ರ್ಯಾಕ್ ಸುಮಾರು 68 ಮೈಲುಗಳಿಗಿಂತ ಹೆಚ್ಚು ಉದ್ದವಾಗಿದೆ. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಬೈಸಿಕಲ್ ರೇಸ್ಗಳಲ್ಲಿ ಒಂದಾಗಿದೆ. ಈ ಪ್ರವಾಸ ಅದ್ಭುತವಾದ ಗ್ರಾಮಾಂತರ ಮತ್ತು ಭೂದೃಶ್ಯಗಳನ್ನು ಹಾದು ಹೋಗುತ್ತೆ. ಪ್ರಪಂಚದಿಂದ ಬರುವ ಸಾವಿರಾರು ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇದರಲ್ಲಿ ಸುಮಾರು 45 ಮಿಲಿಯನ್ಗಿಂತಲೂ ಹೆಚ್ಚು ಹಣವನ್ನು ಸಂಗ್ರಹಿಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಹಣವನ್ನು ಮುಖ್ಯವಾಗಿ NGOಗಳಿಗಾಗಿ ಸಂಗ್ರಹಿಸಲಾಗುತ್ತೆ. ದಕ್ಷಿಣ ಆಫ್ರಿಕಾದಲ್ಲಿ ಹಸಿವಿನಿಂದ ಮುಕ್ತವಾಗುವ ಸಮಾಜದ ಅಭಿವೃದ್ಧಿಯತ್ತ ಈ ಹಣವನ್ನು ವಿನಿಯೋಗಿಸಲಾಗುತ್ತೆ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾದಲ್ಲಿ ನೋಡಲು ಅದ್ಭುತವಾದ ಪ್ರಾಣಿಗಳಿದ್ದಾವೆ. ಉದಾಹರಣೆಗೆ ರಾಕ್ ಹೈರಾಕ್ಸ್. ಈ ರಾಕ್ ಹೈರಾಕ್ಸನ್ನು ಡ್ಯಾಸಿ ಅಂತಲೂ ಕರೀತಾರೆ. ಇದು ನೋಡೋದಕ್ಕೆ ಒಂಥರ ಇಲಿ ಅಥವಾ ಗಿನ್ನಿ ಫಿಗ್ನಂತೆ ಕಾಣಿಸುತ್ತೆ. ಇದು ವೈಜ್ಞಾನಿಕವಾಗಿ ಆನೆಗಳ ಸಮೀಪದ ಸಂಬಂಧಿ ಅನ್ನೋದು ಒಂದು ವಿಶೇಷ. ಸಾಮಾನ್ಯವಾಗಿ ಗುಂಪುಗಳಲ್ಲಿ ವಾಸ ಮಾಡೋ ಈ ಪ್ರಾಣಿ ಭಯ ಬಂದಾಗ ಒಂಥರ ತೀಕ್ಷ್ಣ ಎಚ್ಚರಿಕೆ ಶಬ್ದ ಮಾಡುತ್ತೆ. ಐರಾಕ್ಸ್ನ ದಂತಗಳು ಕೂಡ ಆನೆಗಳ ದಂತಗಳಂತೆ ಬೆಳೆಯುತ್ತೆ. ಇನ್ನೂ ಒಂದು ವಿಶೇಷ ಏನಂದರೆ, ಬೈಬಲ್ ಮತ್ತು ಪ್ರಾಚೀನ ಗ್ರಂಥಗಳಲ್ಲಿ ಈ ಪ್ರಾಣಿಯ ಉಲ್ಲೇಖವಿದೆ. ವೀಕ್ಷಕರೇ, ರಡೇಫೋರ್ಡ್ ಎನ್ನುವ ಕುಳಿ ದಕ್ಷಿಣ ಆಫ್ರಿಕಾದಲ್ಲಿದೆ. 2 ಬಿಲಿಯನ್ ವರ್ಷಗಳ ಹಿಂದೆ ಈ ಉಲ್ಕಾಪಾತದ ಪರಿಣಾಮವಾಗಿ ಭಾರಿ ಎನರ್ಜಿ ರಿಲೀಸ್ ಆಗುತ್ತೆ. ಭೂಗರ್ಭದ ಶಿಲೆಗಳು ಮೇಲಕ್ಕೆ ತಿರುಗಿ ಬೀಳ್ತವೆ. ಆದ್ದರಿಂದಲೇ ಇದನ್ನು ರಡೇಫೋರ್ಡ್ ಡೋಮ್ ಅಂತ ಕರೀತಾರೆ. ಇದು ಸುಮಾರು 300 ಕಿಲೋಮೀಟರ್ ವ್ಯಾಸವನ್ನು ಹೊಂದಿದೆ. ಯುನೆಸ್ಕೋ ಇದನ್ನು ವಿಶ್ವ ಪರಂಪರೆಯ ತಾಣ ಅಂತ ಗುರುತಿಸಿದೆ. ಇದು ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಅದ್ಭುತವಾದ ಸ್ಥಳವಾಗಿದೆ. ವೀಕ್ಷಕರೇ, ದಕ್ಷಿಣ ಆಫ್ರಿಕಾದ ಕರಾವಳಿಯಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಧ್ವಂಸಗೊಂಡಿರೋ ಹಡಗುಗಳಿದ್ದಾವೆ. ದಕ್ಷಿಣ ಆಫ್ರಿಕಾದ ದಕ್ಷಿಣ ಭಾಗದಲ್ಲಿರೋ ಕೇಪ್ ಹೋಪ್ ತುದಿಯನ್ನು ಬಹಳ ಹಿಂದಿನಿಂದನೂ ಕೂಡ ಹಡಗುಗಳ ಸ್ಮಶಾನ ಅಂತ ಕರೀತಾರೆ. ವಾಸ್ತವದಲ್ಲಿ ನಮಗೆ ಕಾಣಿಸ್ಕೊಳ್ಳೋದಕ್ಕಿಂತ ಇನ್ನೂ ಸಾವಿರಾರು ಹಡಗುಗಳಿಲ್ಲಿದೆ ಅಂತ ಹೇಳ್ತಾರೆ. ಅನೇಕ ವರ್ಷಗಳಿಂದ ಕಡಲ್ಗಳ್ಳರು ನಿಧಿಗಾಗಿ ಈ ಹಡಗುಗಳನ್ನು ಲೂಟಿ ಮಾಡ್ತಾಯಿದ್ರು. ಕೇಪ್ ಆಫ್ ಗುಡ್ ಹೋಪ್ನ ನೀರಿನ ಕೆಳಗೆ ಲಕ್ಷಾಂತರ ಡಾಲರ್ ಮೌಲ್ಯದ ನಿಧಿ ಇದೆ ಅಂತ ಅಂದಾಜು ಮಾಡಲಾಗಿದೆ.
ವೀಕ್ಷಕರ, ನೀವು ನಿಮ್ಮ ಮಧುಚಂದ್ರಕ್ಕೆ ಅಂತ ವಿದೇಶ ಪ್ರವಾಸ ಏನಾದರೂ ಪ್ಲಾನ್ ಮಾಡಿದರೆ ದಕ್ಷಿಣ ಆಫ್ರಿಕಾ ನಿಮಗೆ ಉತ್ತಮ ಆಯ್ಕೆಯಾಗಿರ್ಬೋದು. ಇಲ್ಲಿ ತುಂಬ ಜನ ಇಷ್ಟಪಡೋ ಕೆಲವೊಂದು ಸ್ಥಳಗಳಿದೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾಗಿರೋದಂದರೆ ಈ ದಕ್ಷಿಣ ಆಫ್ರಿಕಾದ ಉತ್ತರದಲ್ಲಿರೋ ಕ್ರುಗರ್ ನ್ಯಾಷನಲ್ ಪಾರ್ಕ್. ಈ ಒಂದೇ ಸ್ಥಳದಿಂದಾಗಿ ಪ್ರತಿ ವರ್ಷ ಲಕ್ಷಾಂತರ ಜನ ದಕ್ಷಿಣ ಆಫ್ರಿಕಾಕ್ಕೆ ಬರ್ತಾರೆ. ಮೊಜಾಂಬಿಕ್ ಮತ್ತು ಜಿಂಬಾಬ್ವೆ ಗಡಿಗೆ ಹೊಂದ್ಕೊಂಡಿರೋ ಈ ನ್ಯಾಷನಲ್ ಪಾರ್ಕ್ ಇಸ್ರೇಲ್ ದೇಶದಷ್ಟು ದೊಡ್ಡದಾಗಿದೆ. ಇಲ್ಲಿ ಬಿಗ್ ಫೈವ್ ಎಂದೇ ಪ್ರಸಿದ್ಧವಾದ ಪ್ರಾಣಿಗಳು ಕಾಣಿಸ್ಕೊಳ್ತವೆ. ಇದು ಆಫ್ರಿಕಾದಲ್ಲೇ ಅತ್ಯುತ್ತಮ ಸಫಾರಿಯಾಗಿದೆ. ಈ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬರೀ ಪ್ರಾಣಿಗಳಲ್ಲ, 500 ಜಾತಿಯ ಪಕ್ಷಿಗಳನ್ನು ಕೂಡ ಕಾಣಬಹುದಾಗಿದೆ. ಇನ್ನೂ ಒಂದು ಆಶ್ಚರ್ಯ ಏನಂದರೆ, ದಕ್ಷಿಣ ಆಫ್ರಿಕಾದಲ್ಲಿ ಸುಮಾರು 1065 ವರ್ಷಗಳಷ್ಟು ಹಳೆಯದಾದ ಒಂದು ಮರ ಇದೆ. ಈ ಮರ ಲಿಂಪೋಪೋ ರಾಜ್ಯದಲ್ಲಿದೆ. ಇದರ ದೊಡ್ಡ ವೈಶಿಷ್ಟ್ಯ ಏನು ಅಂತಂದರೆ ಅದರೊಳಗಡೆ ಒಂದು ಪಬ್ ಕೂಡ ಇದೆ. ಇದನ್ನು ನೋಡೋದಕ್ಕೆ ಪ್ರಪಂಚದಾದ್ಯಂತ ಜನರು ಇಲ್ಲಿ ಬರ್ತಾರೆ. ಬಾವೋಬಾಬ್ ಅಥವಾ ಜೀವನದ ಮರ ಎಂದು ಕರೆಯುವ ಈ ಮರ ಸುಮಾರು 47 ಮೀಟರ್ ಸುತ್ತಳತೆಯನ್ನು ಹೊಂದಿದೆ. ನೈಸರ್ಗಿಕವಾಗಿ ಬೆಳೆದಿರೋ ಈ ಮರದ ಅಡಿಯಲ್ಲಿ 1933ರಲ್ಲಿ ಆ ಪಬ್ ಶುರುವಾಗಿತ್ತು. ಆ ಪಬ್ ಇನ್ನೂ ಚಾಲ್ತಿಯಲ್ಲಿದೆ ಅಂದರೆ ಆಶ್ಚರ್ಯ ಅನಿಸುತ್ತೆ. ವಿಶ್ವದ ಎರಡನೇ ಅತಿ ಎತ್ತರದ ಜಲಪಾತ ಸುಮಾರು 3100 ಅಡಿ ಎತ್ತರದ ಈ ಟೊಗೆಲ ಜಲಪಾತ ದಕ್ಷಿಣ ಆಫ್ರಿಕಾದಲ್ಲಿದೆ. ಇದು ಕೂಡ ದಕ್ಷಿಣ ಆಫ್ರಿಕಾದ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಈ ಟೊಗೆಲ ಜಲಪಾತ ರಾಯಲ್ ನಟಾಲ್ ರಾಷ್ಟ್ರೀಯ ಉದ್ಯಾನವನದಲ್ಲಿದೆ. ಈ ಜಲಪಾತದ ಒಂದು ವೈಶಿಷ್ಟ್ಯ ಏನು ಅಂದರೆ ಇದು 5 ಜಂಪ್ ಪಾಯಿಂಟ್ಗಳನ್ನು ಹೊಂದಿದೆ. ವೀಕ್ಷಕರ, ಸೌತ್ ಆಫ್ರಿಕಾದಲ್ಲಿ ರಾಬಿನ್ ದ್ವೀಪ, ಕೇಪ್ ಫ್ಲೋರಿಸ್ಟಿಕ್ ಪ್ರದೇಶ ಮತ್ತು ಡ್ರೆಕನ್ಸ್ಬರ್ಗ್ ಪಾರ್ಕ್ ಸೇರಿದಂತೆ ವಿಶ್ವದ 9 ಯುನೆಸ್ಕೋ ಪರಂಪರೆಯ ತಾಣಗಳಿದ್ದಾವೆ ಅಂದರೆ ಆಶ್ಚರ್ಯ ಅನಿಸುತ್ತೆ. ಈ ಡ್ರೆಕನ್ಸ್ಬರ್ಗ್ ಅನ್ನುವುದು ದಕ್ಷಿಣ ಆಫ್ರಿಕಾದಲ್ಲಿ ಭೇಟಿ ನೀಡುವ ಅತ್ಯಂತ ಸುಂದರ ಸ್ಥಳಗಳಲ್ಲಿ ಒಂದಾಗಿದೆ. ಇದಕ್ಕೆ ಡ್ರ್ಯಾಗನ್ ಪರ್ವತ ಅಂತಲೂ ಕರೀತಾರೆ. ಇದು ದಕ್ಷಿಣ ಆಫ್ರಿಕಾದ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಕೇಪ್ ಟೌನ್ನಲ್ಲಿರೋ ಟೇಬಲ್ ಪರ್ವತವೂ ಕೂಡ ಅಷ್ಟೇ ಪಾಪ್ಯುಲರ್ ಆಗಿದೆ. ಈ ಪರ್ವತದ ಮೇಲ್ಛಾವಣಿ ಮೇಜಿನಂತೆ ಸಮತಟ್ಟಾದ ಪ್ರದೇಶಕ್ಕೆ ತುಂಬ ಪ್ರಸಿದ್ಧವಾಗಿದೆ. ಈ ಪರ್ವತವನ್ನು 7 ಹೊಸ ನೇಚರ್ ವಂಡರ್ಸಲ್ಲಿ ಸೇರಿಸಲಾಗಿದೆ. ಸೌತ್ ಆಫ್ರಿಕಾ ವಿಶ್ವದ ಅತಿ ದೊಡ್ಡ ಥೀಮ್ ರೆಸಾರ್ಟ್ ಹೋಟೆಲನ್ನು ಹೊಂದಿದೆ. ಥೀಮ್ ರೆಸಾರ್ಟ್ ಹೋಟೆಲ್ ಅಂದರೆ ಹೋಟೆಲ್ ಅಥವಾ ರೆಸಾರ್ಟನ್ನು ಒಂದು ನಿರ್ದಿಷ್ಟ ಥೀಮ್ ಮೇಲೆ ಡಿಸೈನ್ ಮಾಡಿರ್ತಾರೆ. ದಕ್ಷಿಣ ಆಫ್ರಿಕಾದ ಸನ್ ಸಿಟಿಯಲ್ಲಿರೋ the Palace of the Lost City ವಿಶ್ವದ ಅತಿ ದೊಡ್ಡ ಥೀಮ್ ರೆಸಾರ್ಟ್ ಹೋಟೆಲ್ ಆಗಿದೆ. 25 ಹೆಕ್ಟೇರ್ ಅರಣ್ಯದಿಂದ ಆವೃತವಾದ ಈ ಸನ್ ಸಿಟಿ ತನ್ನದೇ ಆದ ಸಫಾರಿಯನ್ನು ಹೊಂದಿದೆ. ವಿಶ್ವದ ಅತ್ಯಂತ ಸುಂದರವಾದ ಹೋಟೆಲ್ ಮತ್ತು ರೆಸಾರ್ಟ್ ಗ್ರೂಪ್ಗೆ ಸೇರುತ್ತೆ. ವೀಕ್ಷಕರೇ, ನೋವಿನ ಭೂತಕಾಲದಿಂದ ಭರವಸೆಯ ಭವಿಷ್ಯಕ್ಕೆ ದಕ್ಷಿಣ ಆಫ್ರಿಕಾದ ಕತೆ ನಮಗೆ ಸ್ವಾತಂತ್ರ್ಯವನ್ನು ಎಂದಿಗೂ ನೀಡಲಾಗುವುದಿಲ್ಲ, ಅದನ್ನು ಗಳಿಸಲಾಗುತ್ತೆ ಅಂತ ನೆನಪಿಸುತ್ತೆ. ಸಂಸ್ಕೃತಿಗಳು ಒಂದಾಗುವ, ಧ್ವನಿಗಳು ಮೂಡುವ ಮತ್ತು ಇತಿಹಾಸ ನಾಳೆಯೂ ಕೂಡ ರೂಪುಗೊಳ್ಳುತ್ತಲೇ ಇರುವ ಒಂದು ಭೂಮಿ ದಕ್ಷಿಣ ಆಫ್ರಿಕಾ. ಈ ಪ್ರಯಾಣ ನಿಮ್ಮನ್ನು ಪ್ರೇರೇಪಿಸಿದರೆ ನೀವು ಸುತ್ತಮುತ್ತಲು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಪ್ರತಿಯೊಂದು ದೇಶವೂ ಕೂಡ ಒಂದು ಕಥೆಯನ್ನು ಹೊಂದಿರುತ್ತೆ ಮತ್ತು ಈ ಜಗತ್ತು ಅನ್ವೇಷಣೆಗೋಸ್ಕರ ಕಾಯ್ತಾ ಇರುತ್ತೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care.